ನಮ್ಮ ದೀನ ದಲಿತರ ಮತ್ತು ನಮ್ಮ ಶ್ರೀಮಾನ್ ಲೋಕಸಭಾ ಸದಸ್ಯರಾದ ಚಿಕ್ಕಬಳ್ಳಾಪುರ ಮಾಜಿ ಬಚ್ಚೇಗೌಡರವರ ಹುಟ್ಟುಹಬ್ಬ, ಎಂಬತ್ಮೂರನೇ ಹುಟ್ಟುಹಬ್ಬ. ಅವರಿಗೆ ದೇವರು ಆರೋಗ್ಯ, ಆಯುಷು, ದೀರ್ಘಾಯುಷ್ ಕೊಡಲಿ ಅಂತ ನಾವಿವತ್ತು ಎಲ್ಲ ಅಭಿಮಾನಿಗಳಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಬಚ್ಚೇಗೌಡರ ಬಗ್ಗೆ ಹೇಳ್ಬೇಕಾದ್ರೆ ಒಂದಿನ ಸಾಲಲ್ಲ, ಮುಂದಿನ ದಿನಗಳು ಒಂದು ವಿಶೇಷವಾಗಿ ಅವ್ರದ್ದೊಂದು ಕಾರ್ಯಕ್ರಮ ಇರ್ತದೆ. ಮತ್ತೆ ಈ ದಿನ ಎಂಟು ಬಾರಿ ಸ್ಪರ್ಧಿಸಿ ಐದು ಬಾರಿ ಎಂ ಎಲ್ ಎ ಆಗಿ ಮತ್ತೆ ಲೋಕಸಭೆ ಸದಸ್ಯರಾಗಿರ್ತಾರೆ. ತಾಲೂಕಿನಾದ್ಯಂತ ಚಿತ್ರಣ ಮಾಡಿರೋಕ್ಕಂಥ ಅಪರೂಪದ ಮಾಣಿಕ್ಯಕ್ಕೂ ಹೋಲಿಕೆ ಮಾಡುವಂತ ರಾಜಕಾರಣಿ ಅಂತ ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಈ ರಾಜ್ಯ ಮತ್ತು ರಾಷ್ಟ್ರ ಕಂಡಂತ ಅಪ್ರತಿಮ ನಾಯಕರು ಬಿ ಎನ್ ಬಚ್ಚೇಗೌಡರು. ಈ ರಾಜ್ಯದಲ್ಲಿ ಪಶುಸಂಗೋಪನೆ, ನಗರಾಭಿವೃದ್ಧಿ, ಸಾರಿಗೆ, ರೇಷ್ಮೆ ಮತ್ತು ಕಾರ್ಮಿಕ ಇಲಾಖೆ ಸಚಿವರಾಗಿ ಕೆಲಸ ಮಾಡಿ ಕೆಲಸ ಮಾಡಿ ಮತ್ತೆ ಸಂ ಲೋಕಸಭಾ ಸದಸ್ಯರಾಗಿ ತುಂಬಾ ಅಚ್ಚುಮೆಚ್ಚಿನ ಜನನಾಯಕರು, ಇಡೀ ದೇಶದಲ್ಲೇ ಒಂದು ಮಾದರಿ ನಾಯಕರು. ಇಂಥ ನಾಯಕರು ಹುಟ್ಟೋದೇ ಅಪರೂಪ. ಯಾಕಂದ್ರೆ ಇವರು ಅಭಿವೃದ್ಧಿಗಾಗಿ, ಜನಸೇವೆಗಾಗಿ ಹುಟ್ಟಿದಂಥ ನಾಯಕರು. ಅವ್ರ ಅವ್ರ ಗಡಿಯಲ್ಲಿ ಬೆಳೆದಂಥವ್ರು ನಾವು. ಇಂಥ ನಮ್ಮ ಸನ್ಮಾನ್ಯ ಶ್ರೀ ಬಿ ಎನ್ ಬಚ್ಚೇಗೌಡರಿಗೆ ದೇವರು ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತಾರೆ.
ನೀನು.
ಎಲ್ಲ ಕಡೆಯಿಂದ ಬರ್ತಾರೆ, ಅ- ಅಭಿನಂದಿಸುವಂತ ಕಾರ್ಯಕ್ರಮ ಇದು. ನನಗೆ ಎಂಬತ್ತೆರಡು ವರ್ಷ ಆಯ್ತು, ಈಗ ಎಂಬತ್ ಮೂರಕ್ಕೆ ಪಾದಾರ್ಪಣೆ ಮಾಡಿದ್ದೀನಿ. ಆ ಉದ್ದೇಶದಿಂದ ಬೃಹತ್ತಾಗಿ ಹೊಸಕೋಟೆನಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನನ್ನ ಹಿತೈಷಿಗಳು ತೀರ್ಮಾನ ಮಾಡಿದ್ರು.
ಭಾರಿ ದೊಡ್ಡದಾಗಿ ಮಾಡ್ಬೇಕಂತಿತ್ತು.
ಸ್ವಪ್ನ ಹಿತೈಷಿಗಳು. ನಾನು ಒಪ್ಪಿಗೆ ಕ- ಇರ್ಲಿ ಹೇಳ್ತೀನಪ್ಪ ಅಂತೇಳಿ ಒಪ್ಪಿಗೆ ಕೊಡ್ಲಿಲ್ಲ. ಅವರು ಒಂದು ಐದತ್ತು ಸಾವಿರ ಜನ ಸೇರಿಸಿ ಎಲ್ರಿಗೂ ಉಡುಗೊರೆನ ಕೊಟ್ಟು ಚ- ತಾಲೂಕಲ್ಲಿ ಚೆನ್ನಾಗಿ ಮಾಡಬೇಕು ಅಂತಂದ್ರು. ನಾನೇನು ಈ ಅಕೇಶನ್ನು ಸುಮ್ಮನೆ ದೇವ್ರ ಪೂಜೆ, ದೇವಸ್ಥಾನಗಳಿಗೆ ಹೋಗಿ ಮನೆ ದೇವರಿಗೆ ಪೂಜೆ ಮಾಡ್ಕೊಂಡು ಬರ್ತೀನಿ, ಇನ್ನೊಂದ್ಸತಿ ಯಾವಾಗಾದ್ರೂ ಮಾಡೋಣ ಅಂತೇಳಿ ನಾನು, ನನ್ನ ಮಗ, ನಮ್ಮ ಶ್ರೀಮತಿ, ನಮ್ಮ ಕುಟುಂಬದವರು ತೀರ್ಮಾನ ಮಾಡಿದ್ರಿ. ಸುಮ್ಮನೆ ಇದು ಐದ್ ಸಾವಿರ ಹತ್ತು ಸಾವಿರ ಪಾಪ ಇವರೆಲ್ಲ ಇಲ್ಲಿರೋ ವೆಲ್ ವಿಷರ್ಸು ತಾಲೂಕಲ್ಲಿ ಟೌನಲ್ಲಿ ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ಮಾಡ್ತಿರ್ತಾರೆ. ಪದೇ ಪದೇ ಮಾಡ್ತಾ ಇದ್ದೀರಿ, ಯಾತಕ್ ಬಿಡಪ್ಪ, ಇನ್ಯಾವುದನ್ನ ಅಕೇಶನ್ ಅಲ್ಲಿ ಮಾಡೋಣ ಅಂತೇಳಿ ಮುಂದಕ್ಕಾಕಿ ಇಲ್ಲಿ ನನ್ನ ವೆಲ್ವಿಷರ್ಸ್ ಬಂದೇ ಬರ್ತಾರೆ ಅಂತ ಗೊತ್ತು ನನ್ನ ತಾಲೂಕಲ್ಲಿ ಕೆಲವರೆಲ್ಲ. ಇನ್ನು ಬೇರೆ ಕಡೆ ನಾನು ವಿಜಯಪುರಕ್ಕೆ ಹೋಗ್ತಾ ಇದ್ದೀನಿ. ಮನೆ ದೇವರು ಚೆನ್ನಕೇಶವ ಸ್ವಾಮಿ, ಅಲ್ಲಿ ಪೂಜೆ ಇಟ್ಕೊಂಡಿದ್ದೀನಿ. ಮತ್ತು ಅಲ್ಲಿ ಬಂದಂತ ಅತಿಥಿಗೆ ಸತ್ಕಾರ ಮಾಡುವಂಥದ್ದು ಮತ್ತು ಪತ್ರಿಕೋದ್ಯಮಿಗಳೇ ಒಂದು ಇಪ್ಪತ್ತು ಜನ ಇದ್ದಾರೆ ಅಲ್ಲಿ. ಅಲ್ಲಿ ಇದಕ್ಕೆ ವಿಜಯವಾಣಿ ಬೇರೆ ಪತ್ರಿಕೆ ಅವರು ಮೊದಲಿಂದ ನನಗೆ ಬಹಳ ಬೇಕಾದವರು. ಅಲ್ಲಿ ರಥೋತ್ಸವ, ತೇರು ಎಲ್ಲ ನಡೀತದ್ರಿ ಚೆನ್ನಾಗಿ, ದೇವನಹಳ್ಳಿ ತಾಲೂಕು ವಿಜಯಪುರ. ಸೊ ಅಲ್ಲಿಂದ ನಂದಿಗೆ ಹೋಗೋಣ ಅನ್ಕೊಂಡಿದ್ದೀನಿ. ನಂದಿ ಪೂಜೆ ಮಾಡಿ ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಮತ್ತು ಮನೆಗೆ ಸೀದಾ ಹೋಗ್ಬಿಡಿ ಅಂತ ಹೇಳಿದ್ದಾರೆ. ಯಾರು ಈ ಶಾಸ್ತ್ರ ಹೇಳೋರು ಅಂತಂದ್ರೆ ಹಿರಿಯರು ಈ ರೀತಿ ನನ್ನ ಗೈಡ್ ಮಾಡಿದ್ದಾರೆ. ಆದ್ರಿಂದ ನನಗೆ ಏನಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ರಾಜಕೀಯಕ್ಕೆ ಪ್ರವೇಶ ಮಾಡಿದೆ. ಐವತ್ತು ವರ್ಷಗಳ ನಿರಂತರವಾಗಿ ಶಾಸಕನಾಗಿ, ಮಂತ್ರಿಯಾಗಿ, ಲೋಕಸಭಾ ಸದಸ್ಯನಾಗಿ ನಾನು ಮೊನ್ನೆ ಮೇ ಹದಿನೇಳು ಇಪ್ಪತ್ನಾಲ್ಕರವರೆಗೂ ಇದ್ದೆ ರೀ ಲೋಕಸಭಾ ಸದಸ್ಯನಾಗಿ. ನಿವೃತ್ತಿ ಬಯಸ್ದೆ ನಾನು. ಜನಗಳು ಹೇಳ್ದೆ ನಾನು ಸಾಕು ಅಂತ. ನನಗೆ ಒಂದು ತೀರ್ಮಾನ ಕೊಟ್ಟಿದ್ರು ಮೋದಿಯವರು, ನಮ್ಮನ್ನೆಲ್ಲ ಸೇರಿಸಿ ಏಯ್ಟಿ ಪ್ಲಸ್ ನಾನು ಸೀಟ್ ಕೊಡೋದಿಲ್ಲ, ಏಯ್ಟಿ ಲಾಸ್ಟ್ ಒಂದು, ಹೆರಿಡಿಟ್ರಿ ಆಫೀಸ್ ಕೊಡೋದಿಲ್ಲ ಅಂದ್ರೆ ತಂದೆ ಮಗ ಅವನ ಮಗ. ಬಟ್ ಇವಾಗ ಆಗಿರೋದೆಲ್ಲ ಹಾಗೇನೆ, ರಾಜ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಆಗಿರೋದೆಲ್ಲ ಹೆರಿಡಿಟ್ರಿ ಆಫೀಸೇನೆ. ಅದು ಯಾಕೆ ಹೇಳಿದ್ರು ಮೋದಿಯವರು, ಅದು ನಾನು ತೀರ್ಮಾನ ತಗೋತೀನಿ ಅಂತಂದ್ರು. ಇಲ್ಲಿ ನೋಡಿ, ತಂದೆ ಮಗ, ಮಗನಿನ್ಗ ಚಿಕ್ಕ ಮಗ ಎಲ್ಲನೂ ಈಗ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಅವರೇ ಇರಬೇಕು ಅನ್ನೋದೇ ಇದೆ ಉದ್ದೇಶ. ಇದೆ ಎಲ್ಲಿ ಹೋಯ್ತು ಹೆರಿಡಿಟ್ರಿ ಆಫೀಸ್ ಅಂತ. ಕಾಂಗ್ರೆಸ್ ಮೇಲೆ ಏನು ಹೇಳಿದ್ರು ಅಂದ್ರೆ, ಪಂಡಿತ್ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಅಂತೆಲ್ಲ ಟೀಕೆ ಮಾಡಿದ್ರು. ಇವಾಗ ಅದೇ ರೀತಿ ಪರಿಸ್ಥಿತಿ ಇದೆ. ಇದೇ ಅಮಿತ್ ಶಾ, ಇದೇ ಮೋದಿ, ಇದೇ ಹಿನ್ನೆಲೆಯಿಂದ ಬರ್ತಾ ಬರುವಂತ ವ್ಯವಸ್ಥೆ ಆಗಿದೆ. ಸೆವೆಂಟಿ ಫೈವ್ ಪ್ಲಸ್ ಅಂದ್ರು ಯಾರು ಒಪ್ಪಲಿಲ್ಲ ಅವತ್ತು ಲೋಕಸಭಾ ಸದಸ್ಯರು, ನಮ್ಮವ್ರು ಬಿ ಜೆ ಪಿ ಅವರು. ಲೋಕಸಭಾ ಸದಸ್ಯರು ಹಾಗಾದ್ರೆ ಏನ್ ಮಾಡಬೇಕು ಅಂದ್ರು, ಏಯ್ಟಿ ಪ್ಲಸ್ ಅಂದ್ರು. ಓಕೆ ಏಯ್ಟಿ ಅಂತ, ನಮ್ದು ಏಯ್ಟಿ ಆಗೋಯ್ತು. ಏಯ್ಟಿ ತ್ರೀ ನಾನು ಇವಾಗ ಏಯ್ಟಿ ಟೂ ಆಗಿ ಇವತ್ತು ಏಯ್ಟಿ ತ್ರೀ ಆಚರಣೆ ಮಾಡ್ತಾ ಇದ್ದೀನಿ ನಾನು. ಆ ದೃಷ್ಟಿಯಲ್ಲಿ ರಾಜಕಾರಣದಲ್ಲಿ ಹೇಳಿದಂಥದ್ದೇ ಒಂದು, ಇವತ್ತು ಆಗಿರೋದೇ ಒಂದು. ಇದೇ ಹೆರಿಡಿಟ್ರಿ ಆಫೀಸೇ ನಡೀತಾ ಇದೆ ನಿರಂತರವಾಗಿ. ಇದೇ ಯಡಿಯೂರಪ್ಪನೇ, ಅದೇ ವಿಜಯೇಂದ್ರನೇ, ಅದೇ ಇವನೇ, like that. That is the hereditary office ಇಲ್ಲಿ ನೋಡ್ತಾ ಇರ್ತಕ್ಕಂಥದ್ದು. ಅದೇ ದೇವೇಗೌಡರು, ಅದೇ ಮಗ ಕುಮಾರಸ್ವಾಮಿ, ಅದೇ ಇವರು ಎಲ್ಲ ಒಂದೇ ಫ್ಯಾಮಿಲಿ. ಅವ್ರ ಅಳಿಯನೇ ಮಂಜುನಾಥ್ ಡಾಕ್ಟ್ರು, ಅವರು ಅವರೇ ಫ್ಯಾಮಿಲಿ. ಈಗ ನಿಖಿಲ್ ಕುಮಾರಸ್ವಾಮಿನೂ ಚನ್ನಪಟ್ಟಣಕ್ಕೆ ನಿಲ್ಲಿಸ್ತಾರೆ, ಅದು ರೆಡಿ.
ರೆಡಿಯಾಗಿದೆ. ಚನ್ನಪಟ್ಟಣ ಕ್ಷೇತ್ರನೂ ಇದೆಲ್ಲ ನಡೀತಾ ಇದೆ. ಆದ್ರಿಂದ ಯಾವುದೂ ಇಲ್ಲ ರೀ ರಾಜಕೀಯದಲ್ಲಿ. ಮೈಸೂರು ವಿಶಾಲವಾಗಿ ಬೆಳೀತಾ ಇದೆ, ಲೇಔಟ್ಸ್ ಬರ್ತದೆ, ಬೇಕಾದಷ್ಟು ಲೇಔಟ್ಸ್. ಆ ರೀತಿ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಬೆಂಗಳೂರು ಅಷ್ಟೇ, ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಕರೀತಾ ಇದ್ದಾರೆ. ಬೆಂಗಳೂರು ಗ್ರೇಟರ್ ಬೆಂಗಳೂರು ಆಗ್ಬೇಕಾಗ್ತದೆ. ಬೆಂಗಳೂರು ಈಗಿರುವಂತದ್ದು ಸಾಕಾಗೋದಿಲ್ಲ. ಈಗ ಹೊಸದಾಗಿ ಒಂದು ಮಾಡ್ಬೇಕು ಅಂತಿದ್ದಾರೆ. ದಾಬಸ್ಪೇಟೆ, ದೊಡ್ಡಬಳ್ಳಾಪುರ ಐದ್ ಸಾವಿರದ ಎಂಟುನೂರು ಎಕರೆ ತಗೊಳ್ತಾ ಇದ್ದಾರೆ. ತಕೊಂಡು ಕ್ವಿನ್ ಸಿಟಿ ಅಂತ, K W I N C T, Queen City ಅಂತೇಳಿ ಮಾಡಬೇಕು ಅಂತೇಳಿ. ಅಂದ್ರೆ ದೊಡ್ಡ ಸಿಟಿ, ಬಿಗ್ ಸಿಟಿ ಅದನ್ನ ಮಾಡಬೇಕು ಅಂತಿದ್ದಾರೆ. ಕ್ವಿನ್ ಸಿಟಿ ಅಂತ ಹೆಸರಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಅದು ಬೈ ಟ್ವೆಂಟಿ ತರ್ಟಿ, ಈಗಿರುವಂತದ್ದು ತರ್ಟಿ ಅಷ್ಟೊತ್ತಿಗೆ ಎಲ್ಲ ಅಲ್ಲಿ ಇರುವಂತದ್ದು ಸೆಟಪ್ ಮಾಡ್ತಾರೆ. ಇಂಡಸ್ಟ್ರೀಸ್ ಇರ್ಬೋದು, ಅಗ್ರಿಕಲ್ಚರ್ ಮತ್ತು ಇಂಡಸ್ಟ್ರೀಸು, ಜೊತೆಗೆ ಹೆಲ್ತ್, ಆಲ್. ಅಂದ್ರೆ ವರ್ಲ್ಡ್ ಟ್ರೇಡ್ ಸೆಂಟರ್ ಇದ್ದಂಗೆ, ಡಬ್ಲ್ಯೂ ಟಿ ಸಿ ಅಂತ ಏನು ಕರೀತೀರಿ, ಆ ರೀತಿ ಇರೋಂಗೆ ಮಾದರಿ ಐದ್ ಸಾವಿರದ ಎಂಟುನೂರು ಎಕರೆ nineteen sorry two thousand thirty ಒನ್ಗೆ ready ಆಗ್ಬೇಕು ಅನ್ನೋದು ಉದ್ದೇಶ ಇದೆ, ಮಾಡ್ಬೇಕಾಗ್ತದೆ. ಬೆಂಗಳೂರಲ್ಲಿ ಇನ್ನು ಬಹಳಷ್ಟು ಕೆಲಸ ಇದೆ ರೀ. ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಕೆಲಸ ಸರಿಯಾಗಿ ಆಗ್ತಾ ಇಲ್ಲ. ಬೆಂಗಳೂರಲ್ಲಿ ನಗರದಲ್ಲಿ ಚೆನ್ನಾಗಿ ಆಗ್ಬೇಕಾಗ್ತದೆ. ಡಿ ಕೆ ಅವರು ಬಹಳ ಇಂಟ್ರೆಸ್ಟ್ ತಗೊಂಡಿದ್ದಾರೆ, ಮಾಡ್ತೀನಿ ಅಂತ ಡಿ ಕೆ ಶಿವಕುಮಾರ್ ಅವರು. ರಸ್ತೆ ಕಾರ್ಯಗಳು ಕಾರ್ಪೊರೇಷನ್ ಇಂದ ಆಗುವಂಥದ್ದು, ಬಿ ಬಿ ಎಂ ಪಿಯಿಂದ ಸಾರಿ, ಇದು transport, other things like that, ಈ ತರ ಇದೆ ರೀ ವ್ಯವಸ್ಥೆ. ಇಷ್ಟಾಗಿದೆ. ನನ್ನ ಅಭಿಮಾನಿಗಳು ಎಲ್ಲ ಅಭಿನಂದಿಸಿದ್ದಾರೆ. ಪರಮಾತ್ಮ ದೀರ್ಘಾಯುಸ್ಸು, ಆರೋಗ್ಯ, ಐಶ್ವರ್ಯ, ಸಕಲ ಭಾಗ್ಯ ಕೊಡ್ಲಿ. ನಾನು ಕೇಳ್ಕತೀನಿ, ತಮಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಒಂದು ವರ್ಷ ಇನ್ನಾಗಿಲ್ಲ, ಅನೇಕ ಘಟನೆಗಳು ದಿನನಿತ್ಯ ಪತ್ರಿಕೆಗಳಿಗೆ, ನಿಮಗೆ ಟಿವಿ ಮೀಡಿಯಾದವ್ರಿಗೆ ಒಂದ್ ಎರಡ್ ಮೂರು ತಿಂಗಳಿಂದ ಒಳ್ಳೆ ಮಸಾಲೆ ರೀ. ಒಂದು ಮಸಾಲೆ ಅಂದ್ರೆ ಒಂದು ದರ್ಶನ್ ಘಟನೆ ಆಯ್ತು, ಅದನ್ನ ತೋರ್ಸಿದ್ದು ತೋರ್ಸಿದ್ದೆ ಆ ದರ್ಶನ್, ಅದು ಗಲಾಟೆ ಆಯ್ತು. ಅದ ಮೇಲೆ ಅವಳೆ ಯಾರು ಅವನ ಕೂಡ ಅವಳ್ದು ಇದೆಲ್ಲ ಇವರು ಬಳ್ಳಾರಿ ಜೈಲಿಗೆ ಸಾಗಿಸಿದ್ರು, ಇಲ್ಲೇನೋ ಮಾಡ್ತಾರೆ ಕಟಿಂಗು ಅಂತ. ಅದ ಅದಾಯ್ತು, ಇಲ್ಲಿ ಬಳ್ಳಾರಿ ಜೈಲಾಯ್ತು. ಈಗ ತನಿಖೆಗಳಾಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ನಾಗೇಂದ್ರದ್ದು ದೊಡ್ಡ ಪ್ರಕರಣ, ವಾಲ್ಮೀಕಿ ಹಗರಣ ಅಂತೇಳಿ ಹಗರಣಗಳ ಮೇಲೆ ಹಗರಣ ನಡೀತಾ ಇದೆ. ಈಗ ಮೂಡಾ ಪ್ರಕರಣ ನೋಡ್ತಾ ಇದ್ದೀರಿ.
ಸಿದ್ದರಾಮಯ್ಯನವರು ಏನೂ ತಪ್ಪು ಮಾಡಿಲ್ಲ, ನಾನು ಹೇಳ್ತಿದ್ದೀನಿ. ನಾನು ವಕೀಲ, ಕೆಲಸ ಮಾಡಿದ್ದೀನಿ. ಮೂಡಾನ್ ತಂದೋನೇ ಬಚ್ಚೇಗೌಡ, ಇದು ತಿಳ್ಕೊಂಬಿಡಿ ತಾವು.
ಹ್ಮ್ ಹೌದು ಹೌದು.
ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಬಚ್ಚೇಗೌಡ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್, ನಗರಾಭಿವೃದ್ಧಿ ಸಚಿವನು ನಾನು. ಜೊತೆಗೆ ಅರ್ಬನ್ ವಾಟರ್ ಸಚಿವನು ನಾನು, ಕೆ ಯು ಡಬ್ಲ್ಯೂ ಎಸ್ ಅಂತ. ಅಲ್ಲಿಂದ ಕೆಲಸ ಮಾಡ್ದೋನು ನಾನು. ನಾನೇ ತಂದಿದ್ದು ಮೂಡ. ಇಡೀ ರಾಜ್ಯದಲ್ಲಿ ತಂದಂಥ ವ್ಯವಸ್ಥೆ ಬಚ್ಚೇಗೌಡನೇ. ಇದು ಅಷ್ಟೇ, ಬೆಂಗಳೂರಲ್ಲಿ ಏನು ಬಿ ಡಿ ಎ ಇತ್ತು, ಬಿ ಡಿ ಎಗೆ ಲಗತ್ತಾಗಿದ್ದಂಥ ಜಾಗಗಳೆಲ್ಲ ಪಂಚಾಯಿತಿಗಳೇ ಆಗಿತ್ತು ಅವತ್ತು.
ಬಿಡಿ.
ಆವತ್ತೇನು ಮಾಡಿದೆ ನಾನು, ದೇವೇಗೌಡರಿಗೆ ಹೇಳಿದೆ, ಸರ್ ಇಲ್ಲೆಲ್ಲ ಸಿಟಿ ಹೆಂಗಿದೆ, ಪಕ್ಕದಲ್ಲೇ ಪಂಚಾಯಿತಿಗಳು, ಲೈಟ್ ಇಲ್ಲ, ದಾರಿ ಇಲ್ಲ, ದೊಡ್ಡ ಗಲಾಟೆ ಇಶ್ಯೂಸ್ ಮಾಡ್ತಾ ಇದ್ದಾರೆ ಆ ಜನ, ಏನು ಮಾಡುವ ಹಾಗಾದ್ರೆ ಅಂದರು. ಸರ್ ಪ್ರಾಧಿಕಾರಗಳು ಮಾಡ್ತೀನಿ ನಾನು, ಮಾಡು ಅಂತಂದ್ರು. ಶುರು ಮಾಡಿದೆ ರೀ ಎಲ್ಲ ಕಡೆ. ನಾನು ಯಲಹಂಕ ಮಾಡಿದೆ, ಬ್ಯಾಟರಾಯನಪುರ ಮಾಡಿದೆ, ದಾಸರಹಳ್ಳಿ ಮಾಡಿದೆ, Rajarajeshwari ನಗರ ಮಾಡಿದೆ, ಆ ಕಡೆಯಿಂದ ಬೊಮ್ಮನಹಳ್ಳಿ ಮಾಡಿದೆ, I T I notified area ಮಾಡಿದೆ, ಎಚ್ ಎ ಎಲ್ ನೋಟಿಫೈಡ್ ಏರಿಯಾ ಮಾಡಿದೆ.
Bommanahalli
ಒಂದು ಸಿಸ್ಟಮ್ ಬಂತು ರೀ, ಹೇಗಿದೆ ಹಂಚಿಕೆಗೆ, ನಿವೇಶನ, ರೈತರಿಗೆ ನಿವೇಶನ ಕೊಡೋ ವ್ಯವಸ್ಥೆ ಒಂದು ಲೇಔಟ್ ಅಂತರ ಆಗ್ತದೆ. ಇಲ್ಲಿದ್ರೆ ಏನಾಯ್ತು ಅಂದರೆ ಬೆಂಗಳೂರಲ್ಲಿ ಇತರ ಭಾಗಗಳಲ್ಲಿ ಎಲ್ಲ ರೆವಿನ್ಯೂ ಲೇಔಟ್ಸ್ ಬಂದ್ಬಿಡ್ತವೆ. ದುಡ್ಡು ತಗೊಳ್ಳೋದು ಪಂಚಾಯತಿ ಅಧ್ಯಕ್ಷರುಗಳು ರೆವಿನ್ಯೂ ಲೇಔಟ್, ಸರಿಯಾದ ದಾರಿ ಇರಲ್ಲ, ಸರಿಯಾದ ನೀರಿರೋದಿಲ್ಲ, ಏನೂ ಇಲ್ಲ ರೀ, ದೀಪ ಇಲ್ಲ. ಅದನ್ನ ಆರ್ಗನೈಸ್ ಮಾಡಿದೆ. ಆವಾಗ ಇಡೀ ಸ್ಟೇಟಲ್ಲಿ ಹತ್ತೊಂಬತ್ತು ಇಪ್ಪತ್ತು ತಾಲೂಕು ಡಿಸ್ಟ್ರಿಕ್ಟ್ ಇತ್ತು, ಇಪ್ಪತ್ತು ಇಪ್ಪತ್ತೊಂದು ಅಂತಂದ್ರೆ ಅನ್ಕೊಂಡಿದ್ದೀನಿ. ಎಲ್ಲ ಜಿಲ್ಲೆಗಳಲ್ಲಿ ಫಸ್ಟ್ ಕ್ಲಾಸ್ ಆಗಿ ನಾನು ಇದನ್ನು ಮೂಡ ಅಂತಲ್ಲ, ಪ್ರಾಧಿಕಾರ development authority ಅಂತ.
development authority, planning authority ಎರಡೂ ಮಾಡಿದ್ರು.
ಅದು Town and Country Planning Act ಅಂತಲೇ ಬಚ್ಚೇಗೌಡ, ಕರಿಗೌಡರು ಅಧ್ಯಕ್ಷರು ಅದಕ್ಕೆ.
ಹ್ಮ್
ಮತ್ತು ನಾವು ಇವಾಗ ಹಾಕಿರೋ ಆಫೀಸರ್ಗಳೇ ಎಲ್ಲ ಕಡೆ ಇರೋದು ಇವತ್ತು ಡೆವಲಪ್ಮೆಂಟ್ ಅಥಾರಿಟೀಸಲ್ಲಿ ರಾಜ್ಯಾದ್ಯಂತ.
ಹೌದು, ರಾಜ್ಯಾದ್ಯಂತ.
ಇದು ಇವತ್ತು ಇರೋ ವ್ಯವಸ್ಥೆ. ಆ ದೃಷ್ಟಿಯಲ್ಲಿ ನಗರ ಇವತ್ತು ಇದು ಈ ಮೂಡಾದಲ್ಲಿ ಏನು ತೀರ್ಮಾನ ಸಿದ್ದರಾಮಯ್ಯನವ್ರು ತಗೊಂಡಿದ್ದಾರೆ, ತಮಗೆ ಬಹಳ ಇಂಪಾರ್ಟೆಂಟ್ ಆಗಿ ಹೇಳ್ತೀನಿ, ಅದು ಸರಿಯಾಗಿದೆ ರೀ. ಮೂಡಾದಲ್ಲಿ ನಾನು ತಿಳ್ಕೊಂಡಿರೋ ಪ್ರಕಾರ ಸಿದ್ದರಾಮಯ್ಯನವ್ರು ಏನು ನಮ್ಮ ಶ್ರೀಮತಿ ಕೊಡಿ ಅಂತ ಬರ್ದಿಲ್ಲ, ಎಲ್ಲಿ ಒಂದು ಸಿಗ್ನೇಚರ್ ಇಲ್ಲ ಅವ್ರದ್ದು. ಹೌದು, ಅದು ಆ ಹದಿನಾಲ್ಕು ನಿವೇಶನ ನನ್ನ ಹೆಂಡತಿ ಪಾರ್ವತಮ್ಮನ ಕೊಡಿ ಅಂತ. ಅವ್ರ ಬಾವ ಬಾಮೈದ ಮಲ್ಲಿಕಾರ್ಜುನ್ ಅಂತ ಇದ್ದಾನೆ, ಜಮೀನ್ ಕೊಟ್ಟಂತವನು ನಾಗರಾಜ್, ಮಾರಾಟ ಮಾಡಿದವನು. ಇವೆಲ್ಲ.